ಹೇಳಾಯ್ತು, ಕೊನೆಗೂ ನಾವು ಕಾರ್ ತಗೊಂಡಿರೋ ವಿಷಯ ಹೇಳಾಯ್ತು.
ನಾವಲ್ಲ, ನೀನ್ ತಗೊಂಡಿರೋ ವಿಷಯ ಹೇಳಾಯ್ತು.
ನಿಜವಾಗ್ಲೂ ಬಿಡುವೇನು?
ಸೋಡಾ ಹಾಕು ಅಂತ ತಳ್ಳಿದ್ದು.
ಓ
ಏಯ್ ಕೇಳು.
ಕೇಳ್ತೀನಿರ ಮಗ, ಸೋಡಾ ಹಾಕೋ.
ಹಾ, ಸೋಡಾ.
ಏಯ್ ಅದಲ್ಲ ಕಣೋ, ಕಾರ್ ವಿಷಯ ಕೇಳು.
ಹಾ, ಏಯ್ ಕಾರ್ ವಿಷಯ ಹೇಳೋ.
ಹಾ, ಕಾರ್ ಮಂಜ, ಕಾರ್ ಕರೆಕ್ಟಾಗಿ ಪಾರ್ಕ್ ಆಗಿದ್ದೀನಿ ಕುಮಾರು.
ಹಾ
ಏಯ್ ಬಾರೋ, ಕೂತ್ಕೊಳ್ಳೋ, ಯಾಕೋ ನಿಂತೇ ಇದೆಯಾ?
ಕೇಳ್ದೇನೋ?
ಕರ್ಣ, ಸಾನ್ವಿ ನಮ್ಗಿಂತ 3 ವರ್ಷ ದೊಡ್ಡೋಳು, ವರ್ಕೌಟ್ ಆಗುತ್ತೆ ಅಂತ್ಯಾ?
ಲೋ ದಡ್ಡ, 3 ವರ್ಷ ಬಿಟ್ರೆ ನಂದು ಅಷ್ಟೇ ಏಜ್ ಆಗಲ್ವಾ?
Beautiful point. ಆಗ ನನಗೂ ಅಷ್ಟೇ ಏಜ್ ಆಗಿರುತ್ತೆ.
ಓ, ಸ್ಟಾಕ್ ಖಾಲಿ ಆಯ್ತಾ? ಹಲೋ
ಹಲೋ, ನಾ ಗೌಸು.
ಓ ಹಲೋ ಸರ್, ಹೇಗಿದ್ದೀರಾ? ಏನ್ ಬೆಳಿಗ್ಗೆಯಿಂದ ಮಿಸ್ ಕಾಲ್ ಕೊಡ್ತಾನೆ ಇದ್ದೀರಾ?
ಅದ್ ಹಾಗೆ ಫೋನ್ ರಿಸೀವ್ ಮಾಡ್ಲಿಲ್ಲ ಅಂದ್ರೆ ಮಿಸ್ ಕಾಲೇ ಆಗುದು. ಗಾಡಿ ಅಮೌಂಟ್ ಎಂತಾಯ್ತು?
ಗಾಡಿ ಮಂಜ, ಗಾಡಿ ಕರೆಕ್ಟಾಗಿ ಪಾರ್ಕ್ ಆಗಿದೆ ನೋಡ್ಕೊಂಬಾರೋ.
ಹಲೋ ಹಲೋ,
ಹಾ ಸರ್, ನಾ ಎಲ್ಲಿದ್ದೆ?
ಅಮೌಂಟ್ ಕೊಡೋದ್ರಲ್ಲಿದ್ರಿ?
ಹಾ, ಅದು ರೆಡಿ ಇದೆ ಸರ್, ನೀವು ಬರ್ತಾ ಇದ್ದಂಗೆ ಕೊಡ್ತಾ ಇರೋದೆ.
ಹೋ, ಕೊಡೋದಯ್ಯ?
ಹೌದೌದೌದು. ಹಾಗೆ ಬರ್ಬೇಕಾದ್ರೆ ಒಂದ್ 6 ಬಿಯರ್, ಒಂದ್ 2 ಪ್ಯಾಕೆಟ್ ಮಿಶ್ರ ತಗೊಬನ್ನಿ.
ಅಷ್ಟೆಲ್ಲ ತರ್ಸಕ್ ಕಾಸೆಲ್ಲಿದ್ಯೋ?
ಪೆಟ್ರೋಲ್ಗಂತ ಎತ್ತಿಟ್ಟಿದ್ಯಲ್ಲೋ.
ಮತ್ತೆ ಪೆಟ್ರೋಲ್ಗೆ?
ನಮ್ದು ಡೀಸೆಲ್ ಗಾಡಿ ಮಚ್ಚ, ಪೆಟ್ರೋಲ್ ಬೇಕಾಗಲ್ಲ.
Beautiful point.